ವಾರ್ಡ್ ನಂಬರ್ ಹದಿನಾಲ್ಕು ಬಾಗಲಗುಂಟೆ M E I ಲೇಔಟ್ನ ಆಟದ ಮೈದಾನದಲ್ಲಿ ರಿಪ್ ಫೌಂಡೇಶನ್ ವತಿಯಿಂದ ಪ್ರಥಮ ಬಾರಿಗೆ ರಾಜ್ಯದಲ್ಲಿ ಮಹಾರುದ್ರ ಕಿರಾತ ಮೂರ್ತಿ ಯಜ್ಞ ಅಂತೇಳಿ ಮಾಡ್ತಾ ಇದ್ದಾರೆ. ರಿಪ್ ಫೌಂಡೇಶನ್ ಅಧ್ಯಕ್ಷರು ಮತ್ತು ಮಹಾರುದ್ರ ಕಿರಾತ ಮೂರ್ತಿಯ ಯಜ್ಞದ ವ್ಯವಸ್ಥಾಪಕರಾದಂಥ ಗೋಪಿನಾಥ್ ವನ್ನೇರಿರವರು, ಸ್ಪೋಕ್ಸ್ ಪರ್ಸನ್ ಆಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ವಿಜಯವಾಣಿಯ ಪ್ರಶಾಂತ್ರವರು, ಎಲ್ಲ ಮಾಧ್ಯಮದ ಮಿತ್ರರು, ಕೇರಳ ಭಾಗದಲ್ಲಿ ಬಹಳ ಪ್ರಸಿದ್ಧವಾದಂಥ ಕಿರಾತನ ಮೂರ್ತಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ, ಅದು ವಿಶೇಷವಾಗಿ ದಾಸರಳ್ಳಿ ಕ್ಷೇತ್ರದ M E I ಆಟದ ಮೈದಾನದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಒಂದು ಒಳ್ಳೆಯ ಸಂಗತಿ. ಈ ಕಾರ್ಯಕ್ರಮದಲ್ಲಿ ಈ ರಾಷ್ಟ್ರದ ಹೆಮ್ಮೆಯ ಪುತ್ರರಾದಂಥ, ಈ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಎಚ್ ಡಿ ದೇವೇಗೌಡರು, ಮತ್ತೊಬ್ಬ ರೈತ ನಾಯಕರು ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು, ರಾಮಚಂದ್ರೇಗೌಡರು, ವಿಜಯವಾಣಿಯ ವಿಜಯ್ ಸಂಕೇಶ್ವರರವರು, ಅನೇಕ ಸಾಧು ಸಂತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮ ಉದ್ಘಾಟನೆ ಇದೆ. ಈ ಕಾರ್ಯಕ್ರಮದ ವಿಶೇಷ ಏನಂದರೆ, ಈ ಮೂರ್ತಿ ಪೂಜೆ ಪ್ರಾರಂಭ ಆದಮೇಲೆ ಇಪ್ಪತ್ನಾಲ್ಕು ಸಾವಿರದ ಎಂಟು ತೆಂಗಿನಕಾಯಿಗಳನ್ನ ಒಬ್ಬೇ ಒಬ್ಬ ಅರ್ಚಕರು ಎರಡೂ ಕೈನಲ್ಲಿ ನಿರಂತರವಾಗಿ ದೇವರಿಗೆ ಅರ್ಕೆ ಮಾಡಿ ಹೊಡಿತಾರೆ. ಈ ಕಾಯಿನ ಅನೇಕ ಭಕ್ತಾದಿಗಳು ನೂರೊಂದು ರೂಪಾಯಿ ಕೊಟ್ಟು ಒಂದು ಟೋಕನ್ ಪಡೆದ್ರೆ ಅವರ ಹೆಸರಲ್ಲಿ ಸಂಕಲ್ಪ ಮಾಡಿ ವಿಶೇಷವಾಗಿ ರೈತರಿಗೆ, ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ ಅನ್ನೋ ಸಂಕಲ್ಪದಿಂದ ಯಜ್ಞಗಳನ್ನ ಯಜ್ಞ ಮಾಡ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು, ಮಹಾರಾಜರುಗಳು ಏನಾದರೂ ಬರಗಾಲ ಬಂದಾಗ, ಕಾಯಿಲೆಗಳು ಬಂದಾಗ, ರಾಜ್ಯಕ್ಕೆ ಕೆಟ್ಟ ಗಳಿಗೆ ಬಂದಾಗ ಈ ರೀತಿಯ ಮಹಾಯಜ್ಞಗಳನ್ನ ಮಾಡಿಸ್ತಾ ಇದ್ರು. ಇವತ್ತು ಕೂಡ ಹಿಂದೂ ಸಂಸ್ಕೃತಿಯಲ್ಲಿ, ಸನಾತನ ಧರ್ಮದಲ್ಲಿ ಇಂಥ ಕಾರ್ಯಗಳು ನಿರಂತರವಾಗಿ ನಡೀತಾ ಇದೆ. ಅನೇಕ ಋಷಿಮುನಿಗಳು ಇದರಲ್ಲಿ ಭಾಗವಹಿಸ್ತಾರೆ. ಕೇರಳ ದಕ್ಷಿಣ ಭಾರತದ ದೇವರ ನಾಡು ಅಂತ ಪ್ರಖ್ಯಾತಿ ಹೊಂದಿರತಕ್ಕಂಥ ನಾಡಿನಲ್ಲಿ ಕಿರಾತನ ಮೂರ್ತಿ ಬಹಳ ಶಕ್ತಿ ದೇವರು. ಒಂದೊಂದು ಭಾಗದಲ್ಲಿ ಒಂದೊಂದು ದೇವರಿಗೆ ಶಕ್ತಿನ ನಾವು ಕಾಣ್ತಾ ಇದ್ದೀವಿ.
ಅದು ಆ ರೀತಿ ಇದು ಕೂಡ ಕಿರಾತನ ಮೂರ್ತಿಗೆ ಮಹಾರುದ್ರ ಕಿರಾತನ ಮೂರ್ತಿ ಯಜ್ಞ ಅಂತ ಇದಕ್ಕೆ ಟೈಟಲ್ ಕೊಟ್ಟು ಅನೇಕ ಜನ ಭಾಗವಹಿಸ್ತಾರೆ. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಕೇರಳ, ತಮಿಳುನಾಡು, ಆಂಧ್ರ, ಕರ್ನಾಟಕದಲ್ಲಿ ಬಹಳಷ್ಟು ಪುರಾತನವಾದ ಇತಿಹಾಸ ಹೊಂದಿರತಕ್ಕಂಥ ದೇವಾಲಯಗಳನ್ನ ನಾವು ಕಾಣಬಹುದು. ಈ ಕಿರಾತ ಮೂರ್ತಿ ಯಜ್ಞದಲ್ಲಿ ಪಾಲ್ಗೊಳ್ಳೋ ಎಲ್ಲ ಸಮಸ್ತ ನಾಗರಿಕರಿಗೆ ಭಗವಂತ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ ಕೊಡಲಿ. ಈ ರಾಜ್ಯದ ರೈತರಿಗೆ ಯಾವುದೇ ಸಂಕಷ್ಟ ಇಲ್ಲದೆ ರೈತರಿಗೆ ಒಳ್ಳೆಯದಾಗಲಿ, ಸಮಾಜಕ್ಕೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥ ಯಜ್ಞ. ಹದಿಮೂರನೇ ತಾರೀಕು ಪ್ರಾರಂಭದಲ್ಲಿ ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳ ಪ್ರಕಾರ ಪೂಜೆ ಪುರಸ್ಕಾರ ಮಾಡಿ ಈ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾರೆ. ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅನೇಕ ಮಹನೀಯರ ಗಣ್ಯರ ನೇತೃತ್ವದಲ್ಲಿ ಉದ್ಘಾಟನೆ ಆಗುತ್ತೆ. ಅದಾದ ನಂತರ ಹದಿನೈದನೇ ತಾರೀಕು ಮಧ್ಯಾಹ್ನ ಆ ಮೂರ್ತಿಗೆ ತೆಂಗಿನಕಾಯಿ ಹೊಡೆಯುವಂಥ ಕೆಲಸ ಪ್ರಾರಂಭ ಆಗ್ತದೆ. ಆ ತೆಂಗಿನಕಾಯಿ ವಿಶೇಷ ಏನಂದರೆ ನೀರು ತುಂಬಿರಬೇಕು, ಖಾಲಿ ಇರಬಾರ್ದು, ಕೆಟ್ಟೋಗಿರಬಾರ್ದು. ಇದಕ್ಕೋಸ್ಕರ ಒಂದು ಮೂವತ್ತೈದು ನಲವತ್ತು ಸಾವಿರ ತೆಂಗಿನಕಾಯಿ ತಂದರೆ ನಾವು ಇಪ್ಪತ್ನಾಲ್ಕು ಸಾವಿರದ ಎಂಟು ತೆಂಗಿನಕಾಯಿಗಳನ್ನ ಮಾತ್ರ ಆಯ್ಕೆ ಮಾಡಿಕೊಂಡು ಅದನ್ನು ಒಡೆಯುವಂಥ ಕೆಲಸ ಇದೆ. ವಿನಯ್ ಗುರುಜಿಯವರು, ಬೇರೆ ಬೇರೆ ಅವಧೂತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸನಾತನ ಧರ್ಮದಲ್ಲಿ ನಾವು ನಂಬಿರೋದು ಭಗವಂತನ. ಹಿಂದೂ ಧರ್ಮದಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ನಾವು ನಂಬಿರೋದು ಭಗವಂತನ. ಈ ಕಾರ್ಯಕ್ರಮಕ್ಕೆ ನಮ್ಮ ವಿಶೇಷವಾಗಿ ಬ್ರಹ್ಮ ಮಹರ್ಷಿ ಶ್ರೀ ಮೋಹನ್ಜಿಯವರು, ಹಾಗೆ ಸದ್ಗುರು ಶ್ರೀ ಮಧುಸೂದನ್ ಸಾಯಿಯವರು, ಇವರೆಲ್ಲ ಚೀಫ್ ಪ್ಯಾಟ್ರನ್ ಮತ್ತು ಅಂಬಾಸಿಡರ್ ಅವರು ಕೂಡ ಭಾಗವಹಿಸ್ತಾರೆ. ನಾನು ನನ್ನ ಕ್ಷೇತ್ರದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೆ, ವಿಶೇಷವಾಗಿ ಕೇರಳ ಭಾಗದ ಜನ, ಮತ್ತಿಕೆರೆ, ಯಶವಂತಪುರ, ದಾಸರಹಳ್ಳಿ, ಚೊಕ್ಕಸಂದ್ರ, ಅಯ್ಯಪ್ಪ ಟೆಂಪಲ್ ಭಾಗ, ಜಾಲಹಳ್ಳಿ, ಈ ಸುತ್ತಮುತ್ತ ಭಾಳ ದ್ವಾರಕಾ ನಗರ, ಶೆಟ್ಟಿಹಳ್ಳಿ, ಮಾದರಹಳ್ಳಿ, ಇಲ್ಲೆಲ್ಲ ಸುಮಾರು ಒಂದು ಮೂವತ್ತು ಸಾವಿರ ಜನ ಕೇರಳ ಭಾಗದ ಜನ ವಾಸ ಮಾಡ್ತಾರೆ. ಅಯ್ಯಪ್ಪ ಟೆಂಪಲ್ ಏರಿಯಾದಲ್ಲಿ ವಾಸ ಮಾಡ್ತಾರೆ. ನಿಮ್ಮ ನಾಡಿನ ಕಿರಾತ ಮೂರ್ತಿ ಮಹಾರುದ್ರ ಯಜ್ಞ ನಡೀತಾ ಇದೆ. ನೀವೆಲ್ಲರೂ ಪಾಲ್ಗೊಳ್ಳಿ. ಹಾಗೆ ಎಲ್ಲ ಮಹಿಳೆಯರು, ತಾಯಂದಿರು, ಯುವಕರು, ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿ ಈ ಪುಣ್ಯ ಕಾರ್ಯದಲ್ಲಿ ನೀವು ಕೂಡ ಭಾಗವಹಿಸಿ ಆ ಭಗವಂತನ ಆಶೀರ್ವಾದ ಪಡಿಬೇಕು ಅಂತ ಬೇಡ್ತೇವೆ. ಹಾಗೆ ಅನೇಕ ಚಟುವಟಿಕೆಗಳನ್ನು ಇದರ ಮಧ್ಯೆ ಈ ಮೂರು ದಿನಗಳ ಕಾಲ ನಡೀತಾ ಇರುತ್ತೆ. ಒಂದು ವಿಶೇಷ ಏನಂದರೆ, ಅವರು ಏನು ಅರ್ಚಕರು ಮೂರ್ತಿ ಯಜ್ಞ ಪ್ರಾರಂಭ ಮಾಡಿ ಕಾಯಿ ಹೊಡೆಯೋಕ್ಕೆ ಶುರು ಮಾಡಿದ್ರೆ ಸುಮಾರು ಆರು ಗಂಟೆಗಳ ಕಾಲ ನಿರಂತರವಾಗಿ ಇಪ್ಪತ್ನಾಲ್ಕು ಸಾವಿರದ ಎಂಟು ಕಾಯಿಗಳನ್ನ ಹೊಡಿತಾರೆ. ಅದೊಂದು ನೋಡೋಕ್ಕೆ ಒಂದು ಅದ್ಭುತ. ನಾವೊಂದು ಇಪ್ಪತ್ತು ಕಾಯಿ ಮೂವತ್ತು ಕಾಯಿ ಹೊಡೆದ್ರೆ ಕೈ ನೋವು, ಆಮೇಲೆ ಸುಧಾರಿಸ್ಕೊಂಡು ಹೊಡಿಯೋಣ ಅಂತೀವಿ. ಆ ರೀತಿ ಇಲ್ಲ, ಇದು ನಿರಂತರವಾಗಿ ನಾನ್ ಸ್ಟಾಪ್ ಹೊಡಿತಾನೆ ಇರ್ತಾರೆ. ಇಂಥ ಪುಣ್ಯ ಕಾರ್ಯದಲ್ಲಿ ನೀವೆಲ್ಲರೂ ಭಾಗವಹಿಸಿ. ಗೋಪಿನಾಥ್ ವನ್ನೆಯವರು ಅವರಿಗೆ ಒಂದು ಭಗವಂತನ ಪ್ರೇರಣೆ. ಎಷ್ಟೇ ಹಣ ಇದ್ದರೂ ಒಂದು ದೇವತಾ ಕೆಲಸ ಮಾಡ್ಬೇಕಾದ್ರೆ ಪೂರ್ವಜನ್ಮದ ಪುಣ್ಯ ಇರಬೇಕು, ಪೂರ್ವಜನ್ಮದ ಪುಣ್ಯ ಇರಬೇಕು. ಆ ಸಂಕಲ್ಪ ದೇವರು ಅವರಿಗೆ ಕಲ್ಪಿಸ್ಕೊಟ್ಟಿದ್ದಾನೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷನಾಗಿ ಘೋಷಣೆ ಮಾಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ನಡೆಯೋ ಕಾರ್ಯಕ್ರಮ ಆಗಿದ್ದರಿಂದ ನಾವು ಸಂಪೂರ್ಣ ಇದಕ್ಕೆ ಸಹಕಾರ ನೀಡಿ ಜೊತೆಲಿರ್ತೀವಿ. ಹಾಗೆ ನಮ್ಮ ಮಾಜಿ ಪಾಲಿಕೆ ಸದಸ್ಯರಾದಂಥ ಹೆಬ್ಬಾಳದ ನಾಗರಾಜರವರು ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಕೊಂಡಿದ್ದಾರೆ. ಈ ಕಾರ್ಯಕ್ರಮ ಒಂದು ಯಶಸ್ವಿ ಕಾರ್ಯಕ್ರಮ ಆಗಲಿ, ರಾಜ್ಯದ ಮನೆ ಮಾತಾಗಲಿ, ಆ ಭಗವಂತನ ಆಶೀರ್ವಾದ ಎಲ್ಲರಿಗೂ ದೊರೀಲಿ ಅಂತೇಳಿ ನಾನು ಹೇಳ್ತೀನಿ. ಮಾಧ್ಯಮದ ಮಿತ್ರರು ಇದನ್ನು ಸ್ವಲ್ಪ ಪ್ರಚಾರ ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನೋದು.